Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ? ಮಾತೆರ್ಲ ಸೌಖ್ಯ ಅದೇನೊಂದಿಲ್ಲ. ಇನಿ ಕಾಂಡೆ ಕಾಂಡೆ ಎಂಕ್ಲು ಚಾ ಪರೊಂದುಲ್ಲ ಆತ್ರ ಚಾ ಪನ್ನಗೊರಿ ಮಲ್ಲ ಗೆಸ್ಟ್ ಬೈದೆರ್ ಎಂಕ್ಲೆಗ್. ಅಂಚ ಗೆಸ್ಟ್ ಅಂತ ತೋಜಾವೆ ನಿಕ್ಲೆಗ್. ಚಾಗ್ ಅಡ್ಡೆ ಕೋಡೆ ಮಂದಿನ ಮಾಮಿ ಚೀಪೆ ಗಟ್ಟಿ. ಗೆಸ್ಟ್ ತುಲೆ ಪೊಡಿ ಪೊಡಿದ ತಿನ್ನೊಂದುಲ್ಲೆ. ಒಳ್ಳೆ ಮಾಮಿ ಅಕ್ಕಡ್ದಿಂಚಿ ಒಂಜೊಂಜಿ ಒಂಜೊಂಜಿ ದಕ್ಕೊಂದೆಲ್ಲೆರ್. ಅವು ತಿನ್ನೊಂದುಂಡು ಚೊಕ್ಕಡೆ ಪೋಡಿಗೆ ಉಂಡು ಮಾತ್ರ. ಹ್ಮ್. ಆ ತಿನ್ಪುನ ಇದು ದಕ್ಕೊಂದಲ್ಲ. ಜನ ಚಾ ಬರೊಂದುಂಡು. ರಜೆ ಇನಿ ಶಾಲೆಗ್. ದಾದೆಕ್ ರಜೆ? ಹ್ಞೂ, ಓಯ್ ದಿಚ್ಚು, ಏನಕ್ಕೆ ರಜೆ ಶಾಲೆಗ್? ಅದು ಬರ್ಸಾತಿನ ಕೊನು. ಅದೇ ಬರ್ಸಾತಿನ ಮಾತ್ರ ರಜೆ ತಿಕ್ಕುನೊಂದು ಗೊತ್ತು, ಬೊಕ್ಕ ಗೊತ್ತುಜ್ಜಿ. ಹ್ಞೂ. ಹಾಯ್ ಫ್ರೆಂಡ್ಸ್, ಯಾನ್ ಪಿದಡಿಯೆ ಕ್ಲಾಸಿಗೆ. ಇನಿ ಎಂಕ್ಲೆ ರಜೆ ಇಜ್ಜಿ ಕ್ಲಾಸಿಗೆ. ಕೋಡೆ ರಜೆ ಕೊಡ್ತೇವೆ. ಇನಿ ಮಾತೆರೆಗ್ಲ ರಜೆ, ಅಕ್ಕಗ್ಲ ರಜೆ, ಬಾಲೆಗ್ಲ ರಜೆ, ಎಂಕ್ ರಜೆ ಇಜ್ಜಿ, ಮೆರೆಗ್ಲ ರಜೆ ಇಜ್ಜಿ. ಮೆರೆಗಂತೂ ಗೌರ್ಮೆಂಟ್ ರಜೆ ಇಪ್ಪುನ ಇಜ್ಜಿ. ಅಂಚ ಸೊ ಇತ್ತೆ ಪೋಂದುಲ್ಲೆ. ಬರ್ಸಾವೆ. ನಾನು ಬರ್ಸೋಗಂಡಲ ರಜೆ ಇಕ್ಕೊಣ ಒಂದು ಮೆಸೇಜ್ ತೀಯ, ರಜೆ ಇಜ್ಜಿ. ಇಜ್ಜಿನ ಮೆಸೇಜ್ ಬರ್ಪುಂಡು ವಾಟ್ಸಪ್ ರಜೆ ಅಂಡ. ಅಂಚ ರಜೆ ಇಜ್ಜಿತ್ತೆ ಪೋವೊಂದುಲ್ಲೆ. ಮಸ್ತ್ ಬರ್ಸ ಇನಿ ಕಾಂಡೆನೆ. ಸೊ ತೂಕ ಪೋಯಿ ಪೋನಾಗ ದೇವಸ್ಥಾನ ಪೋದು ಪೋಡು. ಇನಿ ಶುಕ್ರವಾರ, ಸೋನ ಶುಕ್ರವಾರ ಅನ್ ಒರಲ ಪೋತುಜಿ. ಇನಿ ಆಂಡಲ ಪೋಡು ಏನಿದೆ, ತೂಕ ಪೋಯಿ. ಹಾಯ್, ಯಾನ್ ದೇವಸ್ಥಾನ ಪೋದು ಬತ್ತೆ. ಜನ ಮಸ್ತ್ ಉಲ್ಲೆರ್ ಇನಿ ಶುಕ್ರವಾರತೆ. ಅಂಚಾದ್ ಕೈ ಮುಗಿದು ಬತ್ತೆ ಕಾಂಡೆನೆ. ಇತ್ತೆ ಕ್ಲಾಸ್ ಪೋಂದುಲ್ಲೆ. ಕ್ಲಾಸ್ಡ್ ಏರ್ ಪೂರ ಬೈದೆರ್ ಗೊತ್ತು. 10 10 13 ಆಂಡ್. ತೂಕ ಏರ್ ಬೈದೆರ್. ಇನಿ ಒಂಜಿ ಬೊಕ ಎಲ್ಲ ಎಲ್ಲ ಅಂಜಿ ಕುಡ ರಜೆ. ಕೊಡೆ ರಜೆ ಇತ್ತುಂಡು. ಇನಿ ಒಂಜಿ ಕ್ಲಾಸ್ ಕುಡ ಎಲ್ಲ ಎಲ್ಲ ಅಂಜಿ ಕುಡ ರಜೆ. ಇರ ಗಾಡಿ ಇಂಚ ಎಕಡ್ದು ಮುಂದಿತ್ತು ಬರ್ಸ ಬರಂತುನಿ ನಡ್ಕೊಂಡ್ ಬನ್ನಾಗ ಇತ್ತಂತ ದೊಂಬು ಮಾಡುದು ಚೂರು ದೊಂಬು ಹೆಡ್ಯಾಂಡ್ ಮುಂದಾಯಿನ ಬರ್ಸ ಬುಡ್ನಿ ಇಜ್ಜಿಂಡ ಅಲ್ಪ ದೇವಸ್ಥಾನಡು ಕೊಡೆ ಪತ್ತೊನ್ನ ಕೊಡೆ ಕೈಟೆ ಪತ್ತೊಂದೆ ಅಂಡ ಪಿದಾಡ್ ಪೂರ ಬರ್ಸ ಆತಂಡ ಕೈ ಮುಗಿಯರ ಸರಿ ಅಂಚ ಬರ್ಸ ಪೋಂಡು ದೊಂಬು ಬತ್ತಂಡು. ಸೊ ಎನ್ನ ಬೊಕ್ಕ ತಿಕ್ವೆ ಕ್ಲಾಸ್ ಆಯಿ ಬೊಕ್ಕ.
ಹಾಯ್, ಹೆಂಗಲ್ಲ ಕ್ಲಾಸ್ ಅಂಡಿ ನೀ ಟೀಚರ್ ನಗಲ್ ಬತ್ತಿಚ್ಚಾಂಡ್ ಎಂಕಲ್ಲಿ ಸ್ಟೂಡೆಂಟ್ ಮಾತ್ರ. 12 ಗಂಟೆ ಅಂಡ್ ಇತ್ತೆ ಒನಸ್ಸು ಪೊಕ್ಕಂತುಲ್ಲೆ. ಏರ್ಲ ಬರ್ಪುನಕಲ್ ಇಜ್ಜಿ ಮಸ್ಕ್ ನೋಡ್ತಿ ಪೋಡು. ಹಾಯ್ ಮಲ್ಪೋರ ವೀಡಿಯೋக்கு? ಏರ್ಲ ಬರ್ಪುಜೆರ್, ಆಲ್ಮೋಸ್ಟ್ ಜನ ಬರ್ಪುಜೆರ್ ವೀಡಿಯೋಗು. ಇತ್ತೆ ಸ್ಟಾರ್ಟ್ ಆಯಿನ ಹತ್ರ 12 ಗಂಟೆ. ಅಂಚ ಜನ ಇರ್ಲ ಆತ ರಶ್ ಇಜ್ಜಿ. ಹಾಯ್, ಯಾನ್ ದೇವಸ್ಥಾನ ನಸ್ ಮಲ್ತದ ಸೀದ ಇಲ್ಲಡೆ ಬತ್ತೆ. ಬನ್ನ ಸಾಕಂಡಲ್ಪ ನಡತಂದು ಬನ್ನಗ ಮಸ್ತ್ ದೊಂಬುಲ, ಮಸ್ತ್ ಸೆಕೆಪ್ಪುಂಡು, ಸಾಕಂಡು. ಅಂಚ ಅಕ್ಕನಕಲ್ಲ ಪೋತೆರಿಗೆ ಅಕ್ಕಲ್ ಕಾಲ್ ಅನ್ಪುನಾಗ ಯಾನ್ ಉಣಸಾದ ಪಿರ ಬಸ್ಸಟ್ ಕುಲ್ದ ಆತುಂಡು. ಬೊಕ ಯಾನ್ ಬತ್ತೆ. ಅಕಲ್ ಇತ್ತೆ ಅವ್ಲು ಎಪ್ಪೊಡು. ಅಕ್ಕ ದಿಚ್ಚು ಬಾಲೆ ಜೋಕುಲು ಪೋತೇರು, ಮಾಮಿ ಪೋತುಚೆರ್ ಕುಡ ಎಲ್ಯ ಮಾಮಿ ಪೋತೇರಿಗೆ ಒಟ್ಟಿಗೆ. ಅಂಚ ಅಕಲು ನನ ಬರೋಡು ಇತ್ತೆ. ಅಕಲು ಬೇಗ ಬರ್ವೇರು, ರಿಕ್ಷೋಡೆ ಪೋತು ರಿಕ್ಷೋಡೆ ಬರ್ವೇರು. ಅಂಚ ಸೊ ಯಾನ್ ಬೊಕ್ಕ ತಿಕ್ಕುವೆ. ಡ್ರೆಸ್ ಪೂರ ಚೇಂಜ್ ಆದ್ ಉಣಸಂತು ಬಾರ್ ಶೋಕಿತ್ತು. ಯಾನ್ ಸುರುಕು ಮಾತ್ರ ವೀಡಿಯೋ ಮಂದಿನಿ. ಬೊಕ್ಕ ಕುಡೋರದ ತೊಂಡೆ ಕೊದ್ದೆಲ್ ಇತ್ತಂಡು, ಬೊಕ್ಕ ಪಾಯಸ ಇತ್ತಂಡು ಗೋಧಿದ. ಅಂಚ ಒರ್ತಿ ಸಬ್ಸ್ಕ್ರೈಬರ್ ತಿಕ್ಕಿಯರು. ಯಾನ್ ಒರ್ತಿ ಪೋತುನು ಉಣಸುಗ್. ಯಾನ್ ಇಂಚ ಕಮ್ಮಿ ಪೋಪುನು ಒರ್ತಿ ಒರ್ತಿ ಪೂರ. ನನ್ನ ಅಭ್ಯಾಸ ಆವೊಡು ಒರ್ತಿಯೇ ಪೋರೆ. ದಾಯೆ ಪಂಡ ನಮ್ಮ ಒಂಜಿ ಪೋನಕಲ್ಲ ಒಂಜಿ ಒರಿಯನ ಮಿತ್ತ್ ಡಿಪೆಂಡ್ ಆದಿಪ್ಪು, ಡಿಪೆಂಡ್ ಆಪುನ ಒಂಚೂರು. ಹಾಯ್ ಫ್ರೆಂಡ್ಸ್, ಒಂದು ಬಯ್ಯ. ಯಾನು ಮಧ್ಯಾಹ್ನ ಬತ್ತದ ವೀಡಿಯೋ ಒಂಚೂರು ಎಡಿಟ್ ಮಂತದೆ. ಎಡಿಟ್ ಮಂತದೆ ಬೊಕ್ಕ ರಡ್ಡರ ಅಜೆ ಇದ್ದನು ಮಗಳು 2 ಗಂಟೆನೆಗೆನೆ ನಮ್ಮ ಅಂಚೊರ ಪೋಯಿ ಇಂಚೊರ ಪೋಯಿ ಪಂಡೇರು. ಮೊಲ್ಲ ಆಂಟಿ ಇಲ್ಲ, ಆಂಟಿ ಆತ, ಆಂಟಿ ನಮಗೆ ಬತ್ತಿತ್ತೇರು. ಯಾನ್ ಬೊಕ್ಕ ಪೋಯಿ ಪಂಡೇರು ಬಯ್ಯಾನಾಗ. ಅಂತ ಯಾನ್ ಜತ್ತೆ, ಯಾನ್ ಜತ್ತದ ಲಕ್ಕನಾಗ ಅಕಲ್ ಇಜ್ಜೇರು. ಅಕಲ್ ಹೋದಾತನಿಗೆ, ಅಕಲ್ ಹೋದ ಎತ್ತೇರಿಗೆ ಆತು ಹೊರ್ತಾತರಿಗೆ ಯಾನ್ ಜತ್ತು ಲಕ್ಕನಾಗ. ಅಂಚ ಇತ್ತೆ ಗಂಟೆ ನಾಲಾಂಡ್. ಯಾನ್ ಇತ್ತೆ ಲಕ್ಕದೊಂಜಿ ಚಾ ಪರಿಯೆ. ಚಾ ಪರ್ದು ಸೀದ ಇತ್ತೆ ಮಾಮಿ ಪೋತೇರು. ರಡ್ಡ್ ಜನ ಮಾಮಿನಕಲ್ಲ ಪೋತೇರು, ಎಲ್ಯ ಮಾಮಿಲ. ಹೌದಲ್ಲ ಅನ್ಪುಜಿ ಬಲ. ತಾಡುಜಿ ಪೊಯ್. ಅಂಚ ಇಂಚಿಡೆ ಬಲ ದಾಲ ಮನ್ಪುಜಿ ಅಂತ ಎತ್ತೊಂಡಲ್ಲಿ. ಅಂಚ ಎಂಕಲ್ಲ ಇತ್ತೆ ಪೋಂದುಲ್ಲ ಕಂಡದಡೆ. ಕೊಡೆದಲ್ಲ ಬಿಡ್ತದಿಪ್ಪರ ಪೂರ ನೆಟದ ಏರಿಯಾ ಒಂದೊಂದು ಬಿಡಿ ಇಪ್ಪು ಏರ್. ಸೊ ಎಂಕಲ್ ಪೋಂದುಲ್ಲ, ಪೋದು ಬೊಕ್ಕ ತಿಕ್ಕುವ. ಅವ್ರು ಕಂಡದಡೆ ಪೋರೆ, ಇನಿ ತೋಟಕ್ಕೆ ಪೋರೆ. ಕೋಡೆ ಎಂಕಲ್ ಜಸ್ಟ್ ಇಡೆ ಮುಟ್ಟ ಮಾತ್ರ ಬೇಕು. ಕೆಸರು ಅಲ್ಪ ಕೆಸರಿತ್ತು ನೀನು ದಕ್ಕೊಂಡು ಕೆಸರು ಅಲ್ಲಿ ಕೆಸರಿತ್ತು ಎದುರು ಬರ್ಪುಜೋಲು. <laughs> ಮೀನುಂಡು ಎಲ್ಲಿ ಎಲ್ಲಿ ಐನ್ ವಿಡಿಯೋ ಅನ್ಪೊಡ್ಗೆ ಬಜಿ ಎಲ್ಲಿ ಅವಲ ಅಲ್ಲ ಅಲ್ಲ.
ಎಂತ ಹೋಗ್ ನೀರುಂಡು.
ನೀರು ದೊಂಕೊಂದು ಹೋಗ್ಕೊಂಡು ಎಂಚ ಎಂಚ ಹೋಗುನಿಗೆ ಎಂಗಲ್ ಇಂಚಿ ಬತ್ತ ಈ ಮಾರ್ಗೊಡೆ ಬೋಡು. ಹಾಂ ಹಾಂ, ನೆಟೆ ನೀರು ತುಲ್ಲಿ ನೀರು ಶೋಕು ಮೀನು ಇತ್ತುಂಡವು ತಿಕ್ಕೊಂಡ ಬೆಚ್ಚ ಉಂಡು ನೀರು ಮಾತ್ರ ಅದ ದೊಂಬುಗ ಅಂದು ದೊಂಬು ಅತ್ತೇನಿ ಭಯಂಕರ. ಹೋಯ್ ದೊಡ್ಡ ನಕಲು ಪಿರ ಆರ್ಪೇರ ಅಂದ್ ನಮ್ಮ ಫೋನ್ ಅಕಲೆ ಕಡ್ಪೊತ್ತೀರು ಎಂಕುಲು ಬತ್ತ ತೋಟಕ್ಕೂ.
ಅದೇ ಮೀನ್ ತುಳೆಗೆ.
ಬೋದೇವರ ಎಂಗ್ ಪೋರ್ತು ಲೋಕೆಚ್ಚಿ.
ಮೀನಿ.
ಈ ಒಂದು ಕೊಬ್ಬೆ ದೀವನು ಮೀನು ತುಲೆ. ಮೀನು ಇಲ್ಲ ತಂಚಂಡ ಮೀನು ಪೂರ ಪತ್ತರ ಇದೆಲ್ಲ ತೋಡು ಈನ ತಾರ ಇಜ್ಜ. ಓ ತೆಟ್ಟ ಅಲ್ಲ ತಿಂದು ಬಾರ್ದು ನೀನನ ಮಲ್ಲ ತಾರ ಅಲ್ಲ ಅಲ್ಲ ಆಂಟಿ. ಗೊತ್ತಿಲ್ಲ ಎಂಚೆ ಬತ್ತ. ಓ ಅವು ದೇವಸ್ಥಾನನಾ? ಹಾಂ. ಅಲ್ಲಿ ತೋಜಿನ ದೇವಸ್ಥಾನ ಸೋಮನಾಥೇಶ್ವರ ದೇವಸ್ಥಾನಕ್ಕೆ ಆ ಮುಂಜೆ ಎಂಕಲ್ ಇಂಚಿ ಬತ್ತ ತೋಟೋರ್ ದಿಕ್ಕರ ಬತ್ತ ಮಲ್ಲ ಗ್ರೌಂಡ್ ಅಲ್ಲಿ ತೋಜಿಂಡತೆ ಹಾಲಿಗೆ ಇನ್ನು ಬೆಂಜನ ಬದವ ಬೆಂಜನ್ ಪದವ್ ಅಂದೆ ಆಂಟಿ ಶಾಲೆ ಅವಳೆ ಕಲ್ತನಿಗೆ. ಇನಿ ಟೀಚರ್ಸ್ ಡೇ ಆತ. Happy teachers day.
Thank you.
ಹೆಂಗೆ ಕಾಂಡರ್ ಇಷ್ಟ ಅಂದಿಚ್ಚಿ ಹೆಂಗ. ನಾವಿಲ್ಲಿ ಬಲ್ತದ ಎಂಗ್ಲೇನ್ ತೂದು ತೋಜು ಬಲ್ಲೆ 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 ಅಂದೆ ಸುದೆ.
ಬರಿ ಅಮುಂಜ ವಂಚಿದ.
ಪೊಳಲಿಗ್ ಪೋನಾಗ ತಿಕ್ಕುನ ಸಂಕ ತಿಕ್ಕುನತೆ ಅವೇ ಸುದೆ ಇಂದೊಂದು ಓ.
ಫಲ್ಗುಣಿ ನದಿ.
ಪಾಲ್ಗುಣಿ ನದಿ. ಫಸ್ಟ್ ಹೊರ ಬತ್ತಿತ್ತೇನೆ ಮದ್ಮೈನ ಸುರುಕು ನೆಟಪಗ ಪೊಯ್ಯದೆತ್ತಂತೀರು ಫಸ್ಟ್ಗ್ ಹೊರ ಬತ್ತಿತ್ತೆ ಇಂಚಿ ಬೊಕ್ಕ ಒಂದುವೆ ಬತ್ತೀನಿ. ಅಲ್ಲೇ ಒಂದು ದೇವಸ್ಥಾನ. ದುಂಬು ನೀರು ಕಮ್ಮಿಗೆ ಕಡತೊಂತೇರಿಗೆ ಮಾಮಿನಾಕಲು. ಹಾಂ.
ಮೂಲೊಂಜಿ ನಾಗನ ಬನ ಉಂಡು. ಅಂದ ಮುರಣಿ ಮೂಲೆ ಅತ್ತಿನ್ಗೆ ನಾಗರ ಪಂಚಮಿ ತಾನೆ. ಎಂಕ್ಲೆ ಜಾಗದ ಎಂಕ್ಲೆ ಮಾತೆರೆಗ್ಲ ಅಲ್ಪ ತಕ್ಲಿಗ್ ಮೂಲೆ. ಹಾಂ, ಮಾರ್ಕೊಂಡತ್ತ ಮಾರ್ಕೊಂಡೆ ಬೈ. ಶೋಕು ಕ್ಲೀನ್ ಮೊರಣಿ ಕ್ಲೀನ್ ಮಂತಿ ನೋಡು ಅದೇ.
ಅದು ಪೊದ್ದೆ ಪೋನ ಎದುರು.
ಪುಚ್ಚಿ ಪುಚ್ಚಿ ಕಂಡ ತಲ್ಪರ್ದು ಬತ್ತ ಒಂಜಿ ಇಂಚಾದ ಪೋದು ಇಂಚಾದ ಬತ್ತ. ಎಂಕಲ್ ಪೋನಾಗ ಮಾಮಿನಕಲ್ ತಾರಾಯಿ ಪೇಜೆ ತಾರಾಯಿ ದಾಲ ಇಚ್ಚಾಂಡ್ ಒಂಜೊಂಜಿ ಅರೆಗೊಂಜಿ ಮೆರೆಗೊಂಜಿ ರಡ್ಡ್ ತಾರಾಯಿ ತಿಕ್ಕಿನಿ. ಅಂಚ ಐತೆ ಇಲ್ಲಡೆ ಪೋಪುಂಡು ನಾನು ಆಂಡ್ ಬತ್ತ ಇಲ್ಲದ ಕೈತಲ್ ಒಂಜಿ ಸುತ್ತಾದ ಬತ್ತ ಮಾತ್ರ ಅಲ್ಪ ಸುದ್ದೆ ಪೂರ ತೂದು ಬತ್ತ. ಬಯ್ಯದ ಟ್ರಿಪ್ ಎಂಕಲ್ನ ರಡ್ಡ್ ದಿನ ಆಂಡ್ ಕೋಡೆಲ ಅಡೀನಿಲ್ಲ ಆಂಡ್ ನಾನೆಲ್ಲ ಗೊತ್ತಿಚ್ಚಿ ಬರ್ಸಜ್ಜಿನ ಮಾತ್ರ ಅಂಚಿಂಚಿ ಪರಕ್ ಸೇರ್ನ ಇಜ್ಜಿಂಡ ಏರ್ ಪೋಪೇರು ಬರ್ಸಕ್. ಈ ಮೊದಲಿಗೆ ಮೊಕ್ಲೆ ಎಂಚಾತನ್ ಪಂಡೆ ಮೊಕ್ಲೆಗೆ ಎಲ್ಲ ಶಾಲೆ ಎಲ್ಲ ಎಂಕ್ ರಜೆ. ಎಂಕ್ ಎಂಕ್ ರಜೆ ಇಪ್ಪುನಾಗ ಅಕ್ಲೆಗ್ ಶಾಲೆ, ಎಂಕ್ ಕ್ಲಾಸ್ ಇಪ್ಪುನಾಗ ಅಕ್ಲೆಗ್ ರಜೆ. ಇನಿ ಅಕ್ಲೆಗ್ ರಜೆ ಇತ್ತು ಅಂಚ. ಹಾಯ್, ಎಂಕಲ್ ಇಲ್ಲಡೆ ಬತ್ತದಿತ್ತೆ ಅಂಗಡಿ ಪೋಂದುಲ್ಲ ಪೇರಾವಡು ಚೊಕ್ ಅಂಗಡಿ ಪಿದಡ್ಡಿ ಯಾನ್ ಒಳ್ತಿಡ್ಡ ಅವು ಪಿರಾಟ್ ತೋಜುಂಡತೆ ಮಾರ್ಗ ಅವು ಮಾರ್ಗನ ಕೇಂಡೆ ಓಡೆ ಮುಟ್ಟ ಪೋಪುಂಡು ಕೇಂಡೆ ಉಂತುಲೆ ಯಾನ್ ತೋಚ್ಪಾವೆ ಓಡೆ ಮುಟ್ಟ ಪೋಪುಂಡು ಸೀದಾ ಮಾರ್ಗೋಡು ಪೋದಲೆ ಆತೇನ ಐಕ್ ತೋಜಾಡ ಅಂಚ ಪೋಡ ಇಂದು ಪನ್ನೆಂಡ ಯಾವ ಜಾಗ ಒಂತೆಗೆ ಸರೇ. ಅಂಗಡಿ ಪೋದು ಬತ್ತ ಪೇರುಲ ತುಪ್ಪಲ ಬೋಡಿತ್ತೆ ಮತ್ತೆ ಕೋರ್ಲು ಸುಮಾರುಲ್ಲ ಪೂಂಜನಕ್ ಮೂಡೆ ಸಾಧಾರಣ ಕೋರ್ಲಿ ಏತ್ ಕೆನ್ನಿಲುಲ್ಲ ತುಲು ಉಂದುದ ಪೂರ ಕೊಡಿ ಕೊಡಿ ದಿತ್ತೇರು ಮಾಮಿನ. ಉಂದಾದ ಕಿರೆಂಗದ ಕೊಡಿ ಉಣ್ಣೀನತ್ತ ಸ್ಪೆಷಲ್ ಕಚ್ಪಾರಂಡಿನಿ ಒಂದು.
ಅಂಬಡೆದ.
ಅಂಬಡೆದ.
ಕೇಪುಲ್ದ.
ಕೇಪುಲ್ದ. ಅವು ಒಂದೆತ್ತ ತೇರೆದ.
ತೇರದ.
ಹ್ಮ್.
ಇದು ಕೇಪುಲ್ದಾನ?
ಅಂಬಡಿ. ಇಂದು ವಿಟಮಿನ್ ಸೊಪ್ಪು.
ವಿಟಮಿನ್ ಸೊಪ್ಪು.
ಇನ್ನು ಕೆರೆಂಗು ತಪ್ಪು.
How.
ನಾನಿ ಇಂದು ಉಂಟು ಉಂಟು ಉಂಟು. ಜುಂಬುಲ್ ತಪ್ಪು.
ಜುಂಬುಲ್ ತಪ್ಪುಗೆ ಎಂಕುಲು ಬಿಂಬುಳಿ.
ಅಬ್ರಂಕಾಯಿ ತಪ್ಪು.
ಅಗ್ರಂಕಾಯಿ.
ಅಬ್ರಂಕಾಯಿ, ಅಬ್ರಂಕಾಯಿ.
ಅಬ್ರಂಕಾಯಿ.
ಇನ್ನು ನಾನಿಲ್ ತಪ್ಪು.
ನಾನಿಲ್ ತಪ್ಪು.
ಹಾಂ. ಇಂದು ಕೆರೆಂಗು ಕೆರೆಂಗು.
ಮಕ್ಕ ಪುರಾಂಡೋಡದ.
ಇಂದು ಒಂಚಿನ ನೇರಳೆ ತಪ್ಪು.
ನೇರಳೆದ ಕೊಡಿ.
ನೇರಳೆ ಇಂದು ಪಂತ ಉಂಟು. ಇಂದು ಜಾಮ್ ನೇರಳೆ.
ನೇರಳೆ.
ಜಾಮ್ ನೇರಳೆ ಒಂದು ಗೊತ್ತಾಯ್ತು.
ಜಮ್ಮು ನೇರಳೆ, ಒಂದು ನೇರಳೆ ಉಂದ ಅಂದು.
ದಡ್ಡಲ, ಅವು ಜಾಮ್ ನೇರಳೆ.
ಜಮ್ಮು ನೇರಳೆ.
ದಡ್ಡಲ್ದ ದಡ್ಡಲ್ದ.
ದೊಡ್ಡಲ್ದೆಲ್ಲ ಪಾಡ್ವೇರ.
ಅವು ಕೂಡ ಜಾಮ್ ನೇರಳೆ ಇಂದು.
ಚೂರಿ ಮುಳ್ಳು.
ಕೊಟ್ಟ ಮುಳ್ಳು.
ಹಾ, ಅವೇ.
ಕೊಟ್ಟ ಮುಳ್ಳು.
ಕೊಟ್ಟೆ ಮುಳ್ಳು.
ಬೆಲ್ಲ ಮುಳ್ಳು.
ಬೆಲ್ಲ ಮುಳ್ಳು.
ಪೆಲತ್ತ.
ಪೆಲತ್ತ ಕೊಡಿ. ಪೂರ ಕೊಡಿ ಬಣ್ಣ.
ಅರ್ತಿದ.
ಅರ್ತಿದ ಕೊಡಿ.
ಇಟ್ಟುವುದು ಕೊಡಿ.
ಎಟ್ಟೆವುದ ಕೊಡಿಗೆ. ಒಂದು ಕಾಯರ್ ಪುಳಿ.
ಮುಚ್ಚಿ.
ಒಂದು ಪೂರ ಇನಿ ಹತ್ತು ಎಲ್ಲೆ ಎಲ್ಲದ ಎಲ್ಲದ ವಿಡಿಯೋಡ್ ಬರ್ಪುಂಡು ನಿಕ್ಲೆಗ್.
ಇದು
ರೆಂಜಿರ್ದ.
ರೆಂಜೀರ್. ಇದು ರೆಂಜೀರ್.
ರೆಂಜಿರ್ದ ಕೊಡಿ ಅವಲ ಅವೇ ಆತಾ.
ರೆಂಜಿರಿ ಕುಂಟಲ್ಲ ಕೊಡಿ ಇಲ್ಲಿ ಗೊತ್ತಿದೆ.
ಹಾಯ್ ಆಂಡ್ ಬಯ್ಯ ಆಂಡ್. ಅಯ್ಯೋ, ಅಕ್ಕ ನೆಲ ಒರೆಸೊಂದುಲ್ಲೆರ್. ಇನಿ ಶುಕ್ರವಾರ ಅತ್ತೆ. ಶುಕ್ರವಾರ ಏಪಲ ನೆಲ ಒರೆಸುದು ಇಂಚಲ ಒರೆಸುಂಡು. ಶುಕ್ರವಾರ ಒಂಜಿ ಸ್ಪೆಷಲ್ ನೆಲ ಒರೆಸುದು ಭಜನೆ ಪೂರ ಉಂಡು. ಅಂಚ ಇತ್ತೆ ಕಚ್ಪತ್ಜಿ ಕಚ್ಪುದ ಅನ್ಪುನ ಪೂರ ತೂವೊಡು. ಎನ್ನ ಮೊಬೈಲ್ ಚಾರ್ಜ್ ಇಲ್ಲ ಇಜ್ಜಿ. ಅಂಚನೆ ವೀಡಿಯೋ ಅಪ್ಲೋಡ್ ಮನ್ಪರೆ ನೆನ್ಪಿಜ್ಜೆ. ಕಡೊಂತೆ ಅಪ್ಲೋಡ್ ಮಲ್ತದೆ ಅರ್ಧ ಆತುಂಡು. ಇತ್ತೆ ಅಪ್ಲೋಡ್ ಮನ್ಪೊಡು. ಬೊಕ್ಕ ತಿಕ್ಕುವೆ ನಿಕ್ಲೆ ನಾನು. ಹಾಯ್ ಬಯ್ಯ ಫ್ರೆಶ್ ಅಪ್ ಪೂರ ಅದು ಇತ್ತೆ ಕುಲೊಂದು ಭಜನೆ ಆಗ್ತಿಜ್ಜಿ. ಗಂಟೆ 7 ಗಂಟೆಗೆ 10 ನಿಮಿಷ ಉಂಡು. ಏಳು ಏಳರ ಅನಗ ಭಜನೆ ಇತ್ತೆ. ನಾವು ಕೂಡ ಹೇರ್ ಫಾಲ್ ಸ್ಟಾರ್ಟ್ ಆತುಂಡವೆ ಮಸ್ತ್ ದುಂಬುದ ಲೆಕ್ಕಾನೆ. ಅವು ದಾದಂದು ಗೊತ್ತಿಜ್ಜಿ. ಅವರ ಹೇರ್ ಶೋ ಬರ್ಪುಂಡು ಅಂಡ ಬರ್ಪುಂಡವೆ ಕುಚಿ ಕುಚಿ ಬರ್ಪುಂಡು. ಬರೋಡು ನಂಗೆ ಹೇರ್ ಫಾಲ್ ಅಂಡ ಬತ್ತಜಿಂಡ ದಾಲ ಪ್ರಾಬ್ಲಮ್, ಬತ್ತಂಡ ದಾಲ ಪ್ರಾಬ್ಲಮ್ ಇಜ್ಜಿ. ಅವು ಹಾರ್ಮೋನಿ ಇಂಬ್ಯಾಲೆನ್ಸ್ ಆಪುಂಡು ಅಂಚಾದ್. ಬೊಕ್ಕ ಆಂಡ್ ನನ್ನ ಭಜನೆ ಬೊಕ ಕಚ್ಪುಲ ಆಂಡ್. ಕಚ್ಪಿನ ಕೆಪ್ಪುಡೆ ನುರ್ಗೆ ಪೂರ ಸಾರಿ ಬಟೋಟೆ ಪೂರ ಪಾಡ್ದು ಮಂತಿನಿ. ಬೊಕ್ಕ ಎಂಕ್ಲೆಗ್ ಇನಿ ಪರ್ಬದ ಲೆಕ್ಕೊಡು ಇಂಚಿ ನೇಬರ್ ನಕುಲು ಉಂದು ಕೊರಿಯೆರ್. ಇನಿ ಪಂಡ ನೆಯ್ತನು ಗೀ ರೈಸ್ ಅವು ಕೊಡ್ತೇರು. ಅಂಚ ಇನಿತ್ತೆ ಬೆಚ್ಚದಿ ಆರು ಲೇಟ್ ಆಪುನ್ಗೆ. ಉಂದೆ ಉಂದು ಇಂಚಿನ ನೆಯ್ತ ನುಪ್ಪು ಬೆಚ್ಚ ಒಂದುಂಡು. ಬೊಕ್ಕ ಇಂಗ್ಲ ಕಚ್ಪಾತುಂಡು. ಕಚ್ಪೆ ಎಂಚಾತುಂಡು ಗೊತ್ತುಜ್ಜಿ, ಆತುಂಡು. ಉಂದು ನುರ್ಗೆ, ಬಟೋಟೆ ಬೊಕ್ಕ ಕೆಂಪುಡೆ. ಅಂಚ ಮಾಮಿ ಬಜಿಲ್ ಮನ್ಪರೆ ನಾಡೊಂದುಲ್ಲೆ ನೈವೇದ್ಯ ಭಜನೆದ. ಅಂಚ ಗೈಸ್, ಇನಿತ್ತ ಲಾಗ್ ಈತೆ. ಒಂಜಿ ಕಾಮೆಂಟ್ ಇತ್ತುಂಡು, ಐನ್ ಯಾನ್ ಮಾಮಿಡನೆ ಕೇನ್ವೆ. ಹಾಯ್, ಒಂಜಿ ಕಮೆಂಟ್ ದಾದ ಪಂಡ, ಮನಿಪಂದೆ ಕುಲ್ಲು ನೈಕ್ ಮಾಮಿ ಒಂತೆ ಬೀಡಿ ಕಟ್ಟರೆ ಹೆಲ್ಪ್ ಮನ್ಪುಲೆ, ರಾಣಿ ಲೆಕ್ಕ ಕುಲ್ಲು ಅಂತ ಅಂದ್. ಆಕ್ಚುಲಿ ಎಂಕ್ ರಾಣಿ ಲೆಕ್ಕನೆ ಫೀಲ್ ಉಂಡು. ಆಂಡ ಎಂಕ್ ಬೀಡಿ ಕಟ್ಟರೆ ಗೊತ್ತುಜ್ಜಿ, ಅಂಚಾದ್ ಯಾನ್ ಕಟ್ಟುಜಿ. ಇಜ್ಜಿ ನಾನು ಕಟ್ಟುಜೆನ ಬೀಡಿ. ಅತ್ತೆ ಮಾಮಿ, ಎಂಕ್ ಬೀಡಿ ಕಟ್ಟರೆ ಗೊತ್ತುಂಡ? ಇರೆ ಒಂಜಿ ಕತ್ತೆರ್ದು ಕೊರ್ಪೆ, ಅವಳ ಉದ್ದ ಗುದ್ದಿ ಆಪುಂಡು. ಅಂಚಿ ಅಡ್ಜಸ್ಟ್ ಅಂತಂದು ಮಾಮಿ ಐನು ಬೀಡಿ ಕಟ್ಟುವೆರು. ಆ ಆಂಡ ಆಂಡ್. ಸೊ ಆತೆ ಪನ್ಪುನಕಲ್ ಸಾರ ಪನ್ಪೇರು, ಐಕ್ ಪೂರ ನಮ್ಮ ಕೇರ್ ಮನ್ಪುಜ. ಆ ಎನ್ನ ಮಾಮಿಯ ಪಂಡೇರ ಐಕ್ ಪೂರ ದಾದೆಕ್ಲ ಕೆಬಿ ಕೊರೊಚ್ಚಿಂದು. ಸೊ ಇನಿತಲ ಗೀತೆ ನಿಕ್ಲೆಗ್ ಇಷ್ಟ ಒಂದೇನ್ ಮೆಟಾಟಾಕಿ. ಎಂಕಲ್ನ ಬಾಬಾ ಹೊಸ ಡ್ರೆಸ್ ಪರ್ದಿಂದು ಶೋಕುಂಡತಿ ಡ್ರೆಸ್ ಡ್ರೆಸ್ ಶೋಕುಂಡು. ಸೊ ಈ ರೀತಲ್ಲ ಗೀತೆ ನಿಕ್ಲೆಗ್ ಇಷ್ಟ ಒಂದೇನು ಇಷ್ಟ ಅಂಡ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ. ಅಂಚೆನೆ ಏರ್ಪುರ ಎನ್ನ ಚಾನಲ್ ನಲ್ಲ ಸಬ್ಸ್ಕ್ರೈಬ್ ಮಂಜರ್, ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪ್ಲೆ. ಬಾಯ್.